ಇವು ಸಾರಿ ಮಾ ನ್ಯೂ ಕಲೆಕ್ಷನ್ ಅಂತ ಹೇಳಿಲ್ಲ.
ನ್ಯೂ ಕಲೆಕ್ಷನ್ ತಗೊಂಬಂದೆ ನಸನಪ್ಪ.
ಹಾಕಿದ್ರನ ಬರೀ ಕಲರ್ ಇದನ್ನ ಹಾಕ್ಸಾತಿರಲ್ಲ ನೀವು.
ಇದೊಂದು ಮತ್ತೆ ಹಾಕಿ ಇವ ಕೇಳಾಕತ್ತಾರ ಅವನ್ನ.
ಏ ಹೂವಿನ ಕೇಳತ್ತಾರ ಅದ್ರೊಳಗ್ದ
ಇದನ್ನೊಂದು ತೊಗೊಂಬಂದ್ವಿ.
ಹಾಂ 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 ಬರೀ ಇವನ್ನ ಕಲರ್ ಹಾಕತ್ತೀರಿ.
ಡಿಸೈನ್.
ಇವು ಚಂದ ಅದಾವ ಅನ್ಸುತ್ತೆ.
ಹಾಂ, ಮಸ್ತ್ ಅದಾವ ನಾವು.
ಕಾಟನ್ ಮಸ್ತ್ ಐತ್ರಿ. ನೀವು ಮೊನ್ನೆ ತಗೊಂಬಂದು ಇದು ಚಂದ
ಇವು ನೋಡು,
ವಾವ್,
ಅದಾವಲ್ರಿ.
ಇಲ್ಲ ಐತಿ, ಇಲ್ಲೊಂದು ಕಲರ್ ಐತಿ ನೋಡ್ರ.
ಹ್ಞೂ ಹ್ಞೂ ಹ್ಞೂ
ಬ್ಲೂ ಕಲರ್ ಮಸ್ತ್ ಐತೆ ಇದು.
ಅದೇ
ಅಡ್ಡಿಲ್ಲ, ಇಲ್ಲ ಐತಿ ಅಗ್ದಿ ಸ್ಮೂತ್ ಐತಿ, ಮೆತ್ತಗದಾವ.
ಮೆತ್ತಗದವು.
ಹ್ಞೂ
ಕಲರ್ ಭಾಳ ಕಲರ್ ಅದಾವ ಮಾತ್ರ. ಮತ್ತೆ ಹತ್ತು ಹತ್ತು ಕಲರ್ ತೊಗೊಂಬಂದಿ.
ಹೌದಲ್ಲ.
ಇದು ನಾನು ಸೊಪ್ಪಿನ ಮದುವೆ ಹುಟ್ಟಿದ್ನಲ್ಲ ಅಲ್ಲ, ಅಂಥದ್ದೈತೆ ನೋಡು, ಸೇಮ್.
ಹ್ಞೂ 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 ಅಂತದ್ದು ಸೇಮ್
ಎಲ್ಲೂ ತೆಗಿಯಂಗಿಲ್ಲ ಹಂಗೈತಿ ಇದು.
ಚಂದ ಐತಿ.
ಇದು ನಾನು ಹುಟ್ಟಿದ್ದೆ ನೋಡ್ರಿ ನಮ್ಮ ಸೊಪ್ಪಿನ ಮದುವೆ. ಹೋಗಿ ನೋಡ್ರಿ ಅಲ್ಲಿ ಹಿಂದೆ ಬ್ಯಾಕ್ ಹೋಗ್ರಿ, ಬ್ಯಾಕ್ ರೀ,
ಈಗ ಮತ್ತೆ ಇವತ್ತಿನ ನೋಡ್ಬೇಡ್ರಿ ಬ್ಯಾಗ್.
ಬ್ಯಾಕ್ ಹೋಗಿ ಆಹಾ ಅದಂತೆ ನಾನು.
ಹೋಗಿ ನೋಡ್ರಿ, ಅಲ್ಲೇ ಐತೆ ನೋಡ್ರಿ. ಈ ಥರ ಸರಿ ಸೀರೆ ಎಷ್ಟು ಚಂದಾಗಿತ್ತು ಅಂತ ಹೇಳಂದ್ರಿ.
ನೀನು ಹಾಕೋದು ಸೀರೆ ಹುಡುಕ್ಬೇಕೇನು ನಾವು ಮೊಬೈಲ್ ತೆಗೆದು
ಹ್ಞೂ ಹುಡುಕ
ಹ್ಮ್
ನೆಟ್ ನಿಮ್ಮ ಅಪ್ಪ ಹಾಕಿಸ್ತಾನ ಹಾಂ.
ಅಂದ್ರ ಗೊತ್ತಾ ಹಾಕ್ಸಂಬ್ರೆ ಏನು ದೊಡ್ಡಾಗದು. ಕಲರ್ ಚಂದ ಅಲ್ಲ ಅವು.
ಇವತ್ತು ಇವತ್ತಿನ ವಿಡಿಯೋ ನಾಳೆ ನೋಡ್ರಿ, ನಾಳೆ ಬೆಳಗ್ಗೆ ನೋಡ್ರಿ.
ಇವತ್ತು ನೋಡಿ ಈಗ ಮಧ್ಯಾಹ್ನ ಹೋಕೈತಿ ಈಗ ಅದು.
ಮಧ್ಯಾಹ್ನ ಆಗ್ತದನ.
ಹ್ಞೂ ಇದು ನೋಡಿ ಕಲರ್
ಹಾಂ ಹಾಂ ಹ್ಞೂ ನಂದಕ್ಕಂತ ಚಂದ ಅದ ರೀ.
ಚಂದ ಅದಾವಲ್ಲ ಕಲರ್ ಅವು, ಮಸ್ತ್ ಅದಾವೆ. ಅರಿವಿ ಮೆತ್ತವೆ ಅದಾವ ನೋಡು.
ನಮ್ ಶಿಮ್ಮು ನೋಡಿಲ್ಲಿ. ಶಿಮ್ಮು ಇದು ಹೆಂಗೈತಿ?
ಇದು ನೋಡ.
ಮಸ್ತ್ ಐತ್ ನೋಡ.
ನಾನು ಮೊನ್ನೆ ತಗೊಂಡಿದ್ನಲ್ಲ ಸೀರೆ, ನಾನು ಅರ್ಧ
ನಂಗೆ ರಾಣಿ ಪಿಂಕ್ ಬೇಕಾಗೈತಿ.
ರಾಣಿ ಪಿಂಕ್ ಇಲ್ಲಿ ತಗೋ, ರಾಣಿ ಪಿಂಕ್
ಅಮೌಂಟ್ ಕೊಟ್ಟು
ಹಾ, ಇಲ್ಲ ಐತ್ ನೋಡ್.
ಅಯ್ಯ ಬೇಡ ಅಂತ ಹೇಳಿಲ್ಲ, ನಿಂದ
ಪಿಂಕ್ ಅಂದ್ರೆ
ಏ ಬ್ಯಾಡವಾ,
ಅದ ಬೇಡ ಅಂದ್ರೆ ಬೋಣಿಗೆ ಮಾಡೋದೆ. ಕಾಟನ್ ಸೀರೆ ಒಂದು ಇಲ್ಲ ಅವು, ಅಷ್ಟು ಖಾಲಿ ಆದ್ವಿ ಅವು.
ಈ ಕಾಟನ್ ಸೀರೆ ಮಸ್ತ್ ಅದ. ಅವನ ತರ್ಬೇಕಾಗಿತ್ತು ರೀ.
ಹಾಕ್ಸೀನಿ
ಹಾಕ್ಸೇವಿ.
ಹಾಕ್ಸಿದ್ರನ?
ಹಾ
ಹಾಕ್ಸೀನಿ ಮತ್ತೆ ಹಾಕ್ಸೀನಿ.
ಮಮ್ಮಿ, ಆ ಮಮ್ಮಿ.
ಹ್ಞೂ ಹ್ಞೂ ಇಲ್ಲ ಅಡ್ಡಿ ಇಲ್ಲ. ಹಾಂ
ಇವನ್ ನೋಡ, ಇವನ್ನ ವರ್ಕಿನ ಮೊದ್ಲಿನ
ಹ್ಮ್
ಮಸ್ತ್
ವರ್ಕ್.
क्या मस्त है.
ಅದ. ಈಗೇನು ಟ್ರೆಂಡ್ ಸೀರೆ ಇದ್ವಲ್ಲ,
ಹಾ
ಹ್ಮ್
ಆ ಸೀರೆ ಒಳಗಿದ
ನಸನಪ್ಪ ನಸನಪ್ಪ
ಹ್ಮ್
ಮಟೀರಿಯಲ್ ಇದು. ಹಾಂ ಚಲೋ ಅದ.
ಕಾಂಚೀಪುರಂ.
ಹ್ಞೂ
ಏ ಮಮ್ಮಿ, ಸೇಮ್ ಅದೇ.
ಸಿಲ್ಕ್ ಸಿಲ್ಕ್ ಐತಿ, ಸಿಲ್ಕ್ ಏನೋ ಒಗ್ಯಾತನಲ್ಲ.
ಹ್ಮ್ ಸಿಲ್ಕ್ ಅರಿಬಿ ಅದು.
ಹ್ಞೂ ಒಂದೊಂದು ನೋಡೋಂಗ್ ನೋಡೋಂಗ್ ಇಡ್ರಿ ಅವ್ವ, ಎಲ್ಲ ಇಲ್ಲಿ ಮ್ಯಾಲ.
ಆಕೆ ಮ್ಯಾಗ ಇಡಾತಿರಲ್ಲ ಎಲ್ಲಾರು.
ನಾನು ಅದಕ್ಕೆ ಹಾಕಿ ಇಡಾಕತ್ತೀನಿ ನೋಡಿ. ಅದೇನು
ಹ್ಞೂ
ಚಲೋ ಅದಾವಿಲ್ಲ ಅವು ನೋಡ್ರಿ ಹೆಂಗೈತಿ ಇದು, ಹೊಳ್ಯಾಕತ್ತೈತ್ರಿ.
ಎಲ್ಲ ವೆರೈಟಿ ಅದ ತಗೋ. ಟಿಕ್ಲಿ ಹಾಕೋರು ಟಿಕ್ಲಿ ಹಾಕೋರಿ,
ಹ್ಞೂ ಅವು ಅವು ಉಡಾರ ಅವು ನೋಡ್ರಿ.
ಎಂಬ್ರಾಯ್ಡ್ರಿ ಎಂಬ್ರಾಯ್ಡ್ರಿ ಹಾಕೋರಿ.
ಇವು ನೋಡಿ ಮೆತ್ತಂದ್ರೊಳಗೆ ಇವು ಇವು ಹ್ಞೂ
ಹ್ಞೂ ಹ್ಞೂ ಹ್ಞೂ ನಿಮ್ದು ಸೀರೆ ಚಂದಾಗಿ ಚಾಚಿ, ಹಸರ್ದು ಮಸ್ತಾಗೈತಿ, ಭಾರಿ.
ಹಸಿರು ಉಟ್ಕೊಂಡಿದ್ನಲ್ಲ, ಚಂದಾಗಿತ್ತಲ್ಲ, ಸೂಪರ್ ಆಗಿತ್ತು ಅದು. ಕಲರ್ ಚಂದ ಅದಿಲ್ಲ ಇವು.
ಹ್ಞೂ ಮಸ್ತ್ ಅದಾವ ಇವು.
ಹ್ಞೂ ನೋಡ್ರಿ
ಲೈಟ್ ಕಲರ್ ಭಾರಿ ಐತಿ ನೋಡಿ.
ಹೆಂಗದ ರೀ
ಹ್ಞೂ
ಇವು. ಕವರ್ ಹಾಕಿ ಮಾರಿಪ್ಪ ಇವಕ್ಕೆ. ಇದಕ್ಕೆ ಕವರ್ ಇಲ್ಲ ನೋಡಿ, ಇದಕ್ಕೊಂದು ಇದಕ್ಕೊಂದು ಹಾಕ್ತೀನಿ.
ಚಂದ ಐತಿ.
ಅಲ್ಲ, ಅದ್ರಾಗ ಅಷ್ಟು ಕಲರ್ ಅದಾವ.
ಹ್ಮ್.
ಅದ್ರೊಳಗಲ್ಲ, ಇದ್ರೊಳಗೆ ವರ್ಕ್ ಇಂಥದ್ರೊಳಗ.
ಇದು ಇಲ್ಲ ಐತಲ್ಲ.
ಹ್ಮ್
ನಸನಪ್ಪ ನೋಡಿ.
ಇವು ಟ್ರೆಂಡ್ ಅದ ಅಂತಲ್ಲ, ಇವ ಇಂತ ಹೇಳಕತ್ತಾಳ.
ಹಾಕೊಂಡಿದ್ ನೋಡಿಲ್ಲ ನಾ ಯಾರು. ನಮಗಂತರೂ ಎಂಬ್ರಾಯ್ಡ್ರಿದು ಜಾಸ್ತಿ ಇದಾಗಂಗಿಲ್ಲ.
ಇನ್ ಮ್ಯಾಗ ಹಾಕ್ಯಾಬೇಕು ನೋಡ. ಹ್ಮ್
ನನಗೇನಿದ್ರು ಇಲ್ಲದ ನೋಡು, ಇಂಥವು,
मम्मी,
ಹ್ಮ್
ಆಮೇಲೆ ಇಂಥವು, ಆಮೇಲೆ ಇದಂತರೂ ಮಸ್ತ್ ಐತಿ ಬಿಡ ಇದು.
ओ मम्मी,
ಹಾಂ,
ಎರಡು ಸೀರೆ ಇದ್ದು ಅದ್ರಾಗ ಎರಡು ಬೆಳಗ್ಗೆ ಹೇಳಿದ್ರ ಹೋದಮ್ಮ ಅವು.
ಅರಿಪಂಟಿ.
ಇದಂತರೂ ಭಾರಿ ಲುಕ್ ಕಾಣ್ತೈತಿ.
ತಗೊಂಡ್ಬಿಡು ಶಿಮು.
ನಾನು ಓಪನಿಂಗ್ ಒಳಗೆ ಬಿಟ್ಟಿದ್ನಲ್ಲ.
ಆದ್ರೆ ನಂಗೆ ಹಾಕೊಳಕ್ ಬರಂಗಿಲ್ಲ.
ಮತ್ತೆ ಬೇಕಂತ ಹೇಳಿದ್ರೆ ಹೇಳ್ರಿ ನಮ್ಗೆ, ನಾನು ತರಿಸ್ತೀನಿ ರೀ. ಈಗ ಎರಡಿದ್ದು ಎರಡು ಖಾಲಿ ಆದವ್ರಿ ಅವು.
ಹಾಂ ಹಾಂ, ಚಲೋ ಐತಿ, ಮಸ್ತ್ ಐತಿ.
ಹ್ಮ್ ಅದನ್ನ ಯಾರು ತಗೊಂಡಿದ್ರೆ ನಾನಾ ಬ್ಲೌಸ್ ಹೊಲ್ಸಿ ಹಾಕಿದ್ದೆ.
तुले तुले बोला कबेक जरा उधर क्या हो
ಏ, ಎಲ್ಲ ನೀವ ಹೊಲ್ಸ್ಕೊ ಹಿಂಗೆ ಇದು ಮಾಡ್ಕೊಂಡ್ ಕುಂತ್ರೆ ಹೆಂಗೆ?
ನಾ ಉಟ್ಕೊಂಡ್ ತೋರ್ಸ್ಬೇಕಂತ ನೀನ ಹೇಳಿದ್ದಿಲ್ಲ. ನೀ ಹೇಳಿದ್ದೆ ಹೆಚ್ಚ, ನಾ ಉಟ್ಕೋದ್ ಹೆಚ್ಚ.
ಉಟ್ಕೊಂಡಿದ್ರಲ್ರಿ, ಉಟ್ಕೊಂಡಿದ್ರಲ್ಲ.
मम्मी?
ಅಲ್ಲ, ಮತ್ತು ನಾವು ಅಷ್ಟ ಖರೀದಿ ಮಾಡ್ಕೊಂಡ್ರೆ ನೀವು ಹಾಕೋಬೇಕಲ್ಲ.
ಹಾ, ಮತ್ತ ಅದಕ್ಕ ಇದನ್ ಬೇರೆ ಇಟ್ಬಿಡಮ್ಮ ಇದನ್ನ.
ನೀವು ಹಾಕೊಂಡ್ ತೋರ್ಸಿದ್ಮೇಲೆ ಇಲ್ಲ, ಇವನ ಸರಾಗಿ ಹಿಂಗೆ ಮಾಡಿ ಮಾಡಿ
ಹ್ಮ್
अरे पंटी.
ತೋರಿಸ್ತಿದ್ರಿ ನೀವು. ಬೇಡ, ನಿಮಗೊಂದು ಹಾಕ್ಸೋಣ ಅಂತ.
ಹೌದನ, ಅದಕ್ಕ ಉಟ್ಕೊಂಡ್ಬಿಟ್ಟಿದ್ದೆ ನೋಡ ನಾನು ಸರಿ ಕೆಟ್ಟ. ಹ್ಮ್ ಕಾಣಿಸ್ತದಲ್ಲ ಅದು.
हम्म
ಪಿಂಕ್ ಕಲರ್ ನೋಡ್ರಿ, ಸೂಪರ್ ಐತ್ರಿ ಅದು.
ಹ್ಞೂ
वाह, मेरा फेवरेट रानी पिंक.
ಇನ್ನ ಇದ್ರಲ್ಲ ಅಲ್ಲಿ ಕಲರ್ ಅದಾವ.
ಹ್ಞೂ
मैं नहीं तो इसके अंदर रहता देखो ये भी.
ಹ್ಮ್
ಅದ್ನ ಹಾಕಿ.
ಬ್ಲೌಸ್ ಹೆಂಗೆ ಬಂದಾವೆ ನೀವು?
ಅದಮ್ಮ ಬ್ಲೌಸ್ ಬುಟ್ಟ ಬಂದ ಬುಟ್ಟ.
ಬುಟ್ಟ ಬಂದೈತಿ, ಬುಟ್ಟ ಬಂದೈತಿ.
ಹ್ಮ್ ಬುಟ್ಟ ಬುಟ್ಟ ಬಂದ.
ಇವು ಕಳಿಗೆ ಮುರಿದ್ವಿ ಅಂದ್ರೆ ಇದಾಗ್ಬಿಡ್ತಾವು.
ಹ್ಞೂ, ಬಿಚ್ಚಾಕ ಮಡ್ಸಾಕ ಬರಂಗಿಲ್ಲ ಬಿಡಮ್ಮ ಅವು.
ಹ್ಞೂ,
ಏನು ಮಾಡ್ತಿದ್ದೆ ಇವ? ನಮ್ಮ ಸಬ್ಸ್ಕ್ರೈಬರ್ ಎಲ್ಲಾರು ಸಪೋರ್ಟ್ ಮಾಡಾಕತ್ತಾರ ನಸ್ರಿನ. ಅವ್ರ ಸಪೋರ್ಟ್ಲಿಂತಾನೆ ಎಲ್ಲ ಆಗಾಕತ್ತಿದ್ದ.
ಚಲೋ ಆತು.
ಹಂಗಾಗಿ ಇವತ್ತು ನೋಡ ಎಷ್ಟು ಲಕ್ಷ ತಗೊಂಬಂದಿವ ಅರಿಪಂಕಿ ಹೇಳ್ತಾ, ಎಷ್ಟು ಲಕ್ಷ ಸಾರಿ ತಗೊಂಬಂದಿವ ಅಂತ.
ಹ್ಞೂ,
ಆರು ಲಕ್ಷ
ಆರು ಲಕ್ಷ ನಿಮ್ಮ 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 ಆರು ಲಕ್ಷದ ಪೂರ ಮನಿ ತುಂಬತೈತಿ.
ಕರೆಗೂ ಆರು ಲಕ್ಷದ
ಹೇಳ್ತಾ ಹಾಗೆ ಹೇಳ್ದ.
ಆರು ಲಕ್ಷದ.
ಎಲ್ಲ ಹೋದಂದ್ರ ಆರು ಲಕ್ಷ ಫೈದಾ ಐತಿ ಈಗ.
ಹಾ, ಹಂಗ
ಆರು ಲಕ್ಷ
ಜಲ್ದಿ ಮನಿ ಕಟ್ಟಿಸ್ಬಿಡ್ರಲೇ,
ಹ್ಮ್
ಇವ ದುವಾ ಮಾಡ ತಾಯಿ.
ಮನಿ ಕಟ್ಟಿಸ್ರಿ.
ದುವಾ ಮಾಡ್ ದುವಾ.
ಎಲ್ಲಾರು ನಿಮ್ಮ ಸಾಮಾನ್ ಗಿಮಾನ್ ನೋಡಿ ಏನ್ ಮನಿ ರೀ ಅಂತಾರ.
ಮತ್ತೆ ಏನು ಹಳೆ ಮನಿ ಇವು, ಹೌದಿಲ್ಲ?
ಹಳೆ ಮನಿಯ.
ಹಳೆ ಮನಿ ಇವು, ಏನು ಮಾಡೋಕ್ಕಾಗಂಗಿಲ್ಲ.
ಹ್ಮ್, ಆಮೇಲೆ ಜನಾನು ಜಾಸ್ತಿ ಇದ್ವಲ್ಲ ಇಲ್ಲಿ, ಎಲ್ಲಾರು ಇಲ್ಲೇ ಇದ್ವಿ.
ಹ್ಞೂ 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 ಇರ್ಲಿ,
ಹಂಗ ಅದು ಮನಿ ಮತ್ತ್ ಹಳ್ಳಿ ಮನಿ ಅಂದ್ರೆ ಹಿಂಗ ಇರ್ತಾವ.
ಅವ್ರಿಗೇನು ಇದಾಗಿರುತ್ತೆ ಅವ್ರು ಕಮೆಂಟ್ ಮಾಡ್ತಾರೆ, ಹೌದಿಲ್ಲ?
ಹ್ಮ್,
ಇಲ್ಲಿದ್ದು ಹೆಂಗ ಏನು ಅನ್ನೋದು ನಮಗೆ ಗೊತ್ತಿರುತ್ತೆ.
ಸಿಮೆಂಟಿನ ಮನಿಕ್ಕಿಂತನೂ ಮಣ್ಣಿನ ಮನಿ ಇದು.
ಮತ್ತೆ ಮ್ಯಾಲ ಹೆಂಗೆ ಸಿಮೆಂಟ್ ಹಾಕ್ತೀವಿ ಹಂಗ ಚೇಲ್ ಕಟ್ ಹೊಂಟ್ರು ಮ್ಯಾಲ ಹಾಕೊಂಡ್ ಹೊಂಟೈತಿ ಈಗ ಅದು.
ಆ ಏ, ನೀವೇನೋ ಸಿಮೆಂಟ್ ಒಳಗೆ ಏನ ಕಲಸ್ ಹಾಕಿರಂತಲ್ರಿಪ್ಪ, ಏನ್ ಹಾಕಿರಿ?
ಹೌದು, ಹಾಕಿದ್ವಿ. ಅದು ಏನ ಎಣ್ಣೆ, ಆ ಎಣ್ಣೆ ಇವ ಅಮ್ಮ
ಸೀಕ್ರೆಟ್ ಏನದು?
ಏ ಅದ್ರ ಹೆಸರಿಲ್ಲ, ಸಿಮ್ ಹೆಸರಿಲ್ಲ ಅದ್ರದ್ದು. ಸಿಮೆಂಟ್ ಹಾಕೋ ಎಣ್ಣೆ ಕೊಡ್ರಿ ಅಂತ ಹೇಳಿ ಕೊಡ್ತಾರ.
ಏ ಹೆಸರು ಇರ್ತೈತಿ, ಸಿಮೆಂಟ್ ಗಟ್ಟಿ ಆಗಂತದ ಎಣ್ಣೆ ಅನ್ಬೇಕು,
ಅದಂಗಲೇ
ಏನೈತೇನವ ಇವ್ರ ಅದ್ರ ಒಟ್ಟ.
ಎಣ್ಣೆ ಅನ್ಬೇಕು, ಸಿಮೆಂಟ್ ಹಾಕೋದು ಎಣ್ಣೆ. ಇದನ್ನ ನೋಡ್ತೀನಿ ಕಾಟನ್ ಸೀರೆ.
ಕುಂದನ್ ವರ್ಕ್ ನೋಡ್ರಿ, ಈ ತರ ಕಾಣ್ತದ.
ಕಾಟನ್ ಸೀರೆ ತೆಗಿ, ಕಾಟನ್.
ಹ್ಞೂ, ತೆಗಿದೀನಿ ತಡಿ. ಕಾಟನ್ ಸೀರೆ, ಕಾಟನ್ ಸೀರೆ ಎರಡು ಥರ ಹಾಕ್ತೀನಿ. ಒಂದು ಮೆತ್ತ ಹಾಕ್ತಾ ಇದ್ದೆ ನೀನು ಅಂಥದ್ರೊಳಗ ಒಂದು
ಹಾ, ಉಬ್ಬಂಗಿಲ್ಲ, ಏನಿಲ್ಲ ನೋಡ್ರಿ.
ಶಿಮ ಇದಿಲ್ಲ ಹೇಳ್ರಿ, ಏ ಉಬ್ಬಂಗಿಲ್ಲ.
ಇವು ಎರಡು ಸೀರೆ ನೋಡಿ, ಎರಡ ತಗೊಂಬಂದೀನಿ ಡೋಲಾ ಸಿಲ್ಕ್ ಅಂತ ಮೆತ್ತಗದ ನೋಡಿ ಸೀರೆ.
ಹ್ಮ್, ಡೋಲಾ ಸಿಲ್ಕ್.
ಹ್ಞೂ,
ಹ್ಮ್, ಟೀಚರ್ಸ್ ಡೇ ಭಾರಿ ಅದಾವ ಬಿಡು.
ಇದು ಕಾಟನ್ ಒಳಗಂದ್ ಇದೊಂದ ಉಳ್ದ್ ನೋಡಿ. ಅದು ಪಾಪ ಅವ್ರು ಹೇಳಿದ್ರ ಅದು ಹಳ್ಳಿಗೆ ಹೋಗಂಗಿಲ್ಲ ಅನ್ನೋದ್ರೊಳಗಂದ್ರೆ ಈ ಸಿಕ್ತು ತಗತ್.
ಹ್ಮ್ ಹ್ಮ್ ಹ್ಮ್
ಹ್ಮ್ ಇವೆರಡು ಹೇಳಿದ್ರು ಅವ್ರು, ಇದೊಂದು ಇದೊಂದು ಹೇಳಿದ್ರು.
ಹ್ಮ್
ಇದು ಎಂಬ್ರಾಯ್ಡ್ರಿದ ದಾದಿ ಉಟ್ಕೊಂಡಾರಲ್ಲ ಇವತ್ತು.
ಎರಡು ಉಳ್ದ ನೋಡ್ರಿ ಅವ. ಹ್ಮ್ ಇವತ್ತು ಉಟ್ಕೊಂಡಾರ ನೋಡ್ರಿ ಅಮ್ಮ. ಅದ್ರೊಳಗೆ
एम्ब्रॉयडरी में क्या
ನಮ್ಮ ಅಮ್ಮಗ್ ಹಾಕಿ ಕುಂತಿರಲ್ ನೀವು.
ಇಲ್ಲದ ನೋಡ್ರಿ, ಎರಡು ತರ ತಗೊಂಡ್ ನೋಡು.
ಆರಿಪಗ್ ಒಂದ್ ಹಾಕಕ್ ಉಡಸ್ರಿ.
ಒಳ್ಳೆ ಯವನ
ಒಂದು ಮೆತ್ತ ಅಂದ್ರೊಳಗೆ ತಗೊಂಬಂದಿರಿ.
ನಂಗೆ
ಹಾಕೋಬೇಕ್ರಿ.
ಮೆತ್ತ ಅಂದ್ರೊಳಗೆ ನೋಡ್ರಿ, ಕಲರ್ ನೋಡ್ರಿ ಎಷ್ಟು ಚಂದ ಇವು ನೋಡ್ರಿ.
ಎಣ್ಣೆ ಬೇಕನ್ರಿ?
ಇವು ಕಲರ್ ಕಲರ್ ಒಳಗ್ರಿ.
ಎಣ್ಣೆ.
ಮೆತ್ತ ಸೀರೆ ಒಳಗೆ ನೋಡಿ ನಸ್ರಿ ಇವು ಅಷ್ಟು.
ನಸನಪ್ಪ ಉಟ್ಕೊಂತಾಳಲ್ಲ,
ನಮ್ಮ ನಸ್ರು ಹುಡುಗಂತ ಅಲ್ರಿ ಅಂತ ತಗೊಂಬಂದಿ ನೋಡ್ರಿ.
ಹ್ಮ್ ಚಲೋ ಅದಾವ.
ಇವು ಕಾಟನ್ ನೋಡ್ರಿ.
ನಾವೆಲ್ಲ ಹೆಚ್ಚಿಗೆ ಅಷ್ಟು ಇದಕ್ಕ ತಗೊಳೋದಿಲ್ಲ. ಆರಿಪಾನ ಮದ್ವಿಗೆ, ಸನಾನ್ ಮದ್ವಿಗೆ, ಅಕ್ಷಿ
ಹ್ಮ್ ಹ್ಮ್
ತಗೊಂಬಿಟ್ರಿ ಇಲ್ಲಿ.
ಮದ್ವಿಗೆ.
ಇವು ಕಾಟನ್ ನೋಡ್ರಿ ಇವು ಕಾಟನ್.
ಹಾ, ಚಲೋ ಅದಾವ, ಹೌದು. ಹ್ಮ್ ನಾ ಮೊನ್ನೆ ಉಟ್ಕೊಂಡಿದ್ದಲ್ಲ ಅಂತದ್ರೊಳಗ.
ಹ್ಮ್ ಅಂತದ್ರೊಳಗೆ ನೋಡಮ್ಮ.
उससे से डबल मस्ती आहे देखो ऊपर।
ಉಸಿಸಿ ಡಬಲ್ ಮತ್ತೆ ಅಂತ.
ಆಮೇಲೆ ಇದ್ರೊಳಗ ಪ್ಯೂರ್ ಕಾಟನ್ ಐತೈತಿ ಇದು.
ಹ್ಮ್ ಕಾಟನ್ ಉಬ್ಬಂಗಿಲ್ಲ ಏನಿಲ್ಲ.
ಏನು ಹ್ಮ್ ಉಬ್ಬಂಗಿಲ್ಲ. ಆಮೇಲೆ ದಾರಾನು ಇದೈತಿ, ಖಾದಿ ಖಾದಿ ಇದ ಇದ್ರೊಳಗ ಬರ್ತಾವಲ್ಲ ಅರ್ಬಿ, ಹಂಗೈತಿ.
ಹ್ಮ್ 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 ಹೌದು. ಹಾ ಹೌದ್ರಿ, ಹಂಗದ ನೋಡಮ್ಮ ಈಗ ಇವು ಮಸ್ತ್ ಅದ ನೋಡ್ರಿ.
ಮಸ್ತ್ ಐತಿ.
ಈಕೆ ಸೀರೆ ಉಟ್ಕೊಂಡ್ ಬಾರ ಗೊತ್ತಂತಂದ್ರ ಬಂದಿಲ್ಲ. ಮಸ್ತ್ ಅದ ಮಕ್ಳು ಅಂತ.
ಏ ಇಲ್ಲ, ನನ್ ಗೆಸ್ಟ್ ಬಂದಿದ್ರಿ ಈ ಬೆಲಾಟಿಗೆ, ಅದಕ್ಕ ನಿನ್ ಫೋಟೋನ ಕಳ್ಸಿದ್ದೆ ನಾನು.
ನಾ ಫೋಟೋ ನೋಡಿ ಅಷ್ಟು ಖುಷಿ ಆಗ್ಬಿಡ್ತು ನನಗೆ. ಫೋಟೋ ನೋಡಿ ಅಷ್ಟು ಖುಷಿ ಆಗಿತ್ತು ನನಗೆ ಅದನ್ನ.
ಭಾರಿ ಆಗಿತ್ತು.
ತಡಿ, ದೋಸೆ ಮಾಡ್ತೀನಿ, ಉಳ್ದೈತಿ.
ಏ ಬ್ಯಾಡ.
ಏ ತಡಿ.
ಹ್ಞೂ ಇಲ್ಲಿ ನೋಡ್ರಿ ಪೈಲೆ ಬೇಬಿ ಪಿಂಕ್ ಕಲರ್ ಎಲ್ಲರೂ ಕೇಳತ್ತಿದ್ರಿ. ಇವಾಗ ಮತ್ತೆ ನಾವು ತೊಗೊಂಬಂದಿದ್ದೀವಿ. ಯಾರಿಗೆ ಬೇಕಾದೆಲ್ಲ ಹೇಳ್ರಿ. ಆಮೇಲೆ ಇದು ರಾಣಿ ಪಿಂಕ್ ರೀ, ಇದು ರೆಡ್ ಅಲ್ಲ, ರಾಣಿ ಪಿಂಕ್ ಕಲರ್ ಇದು. ನಿಮಗೆ ವಿಡಿಯೋದೊಳಗೆ ರೆಡ್ ಟೈಪ್ ಕಾಣತ್ತಿರ್ಬೋದು, ಆದ್ರೆ ಇದು ರಾಣಿ ಪಿಂಕ್ ಕಲರ್ ಐತ್ರಿ. ಆಮೇಲೆ ಬ್ಲೌಸ್ ಡಿಸೈನ್ ಇದು ರೀ ಪರ್ಪಲ್ ಕಲರ್ ಐತಿ. ಸೂಪರ್ ಅಂದ್ರೆ ಸೂಪರ್ ಐತಿ. ಇದ್ರೊಳಗೆ ಒಂದು ಹೋಗಿದ್ದ ರೀ, ಇದೈತಿ ನೋಡ್ರಿ ನೆಕ್ಸ್ಟ್ ಅದ. ಆಮೇಲೆ ಮತ್ತೆ ನೀಲಿ ಬ್ಲೂ ಕಲರ್ ಬಳ್ಳಿ ಬಳ್ಳಿದು ಇದಂಕರು ಸೂಪರ್ ಅಂದ್ರೆ ಸೂಪರ್ ಐತ್ರಿ ಕಲರ್. ಆಮೇಲೆ ಕುಂದನ್ ವರ್ಕ್ ಒಳಗೆ ಅಂತಂದ್ರೆ ಇದೈತ್ರಿ. ಇದ್ರೊಳಗೆ ಫೋರ್ ಕಲರ್ಸ್ ಐತಿ, ನೀವು ನೋಡಿರ್ಬೋದು. ಅದ ಈ ಥರ ಡಿಸೈನ್ ಬರ್ತೈತ್ರಿ. ಮೆತ್ತಗಂದ್ರೆ ಮೆತ್ತಗೈತಿ. ಆಮೇಲೆ ಡೈಲಿ ವೇರ್ ಸ್ಯಾರಿ ಅಂತಂದ್ರೆ ಈ ಈ ಅದಾವ ನೋಡ್ರಿ. ಅದ ಇದೊಂದು ಕಲರ್ ಐತಿ, ಇದೊಂದು ಅದಾವು. ಆಮೇಲೆ ಮತ್ತೆ ಇದೊಂದು ಐತ್ರಿ, ಇದೊಂದು ಅದಾವು, ಇದೊಂದು ಕಲರ್ ಐತಿ.
बेटी ने।
ಇಲ್ಲಿ ನೋಡ್ರಿ ಪೈಲೆ ಇಷ್ಟ ಸೀರೆ ಸೇಲ್ ಆಗಿದಾವ್ರಿ ಇವಾಗ. ಮತ್ತೆ ಇಲ್ಲದಾವ್ರಿ.
ಅದನ್ನ ಇಲ್ಲಿ ಹೋತನದ,
ಮಡಿ ತೆಗೆದು ತೋರಿಸ್ಬೇಕಾಗಿತ್ತು ಮಮ್ಮಿ.
ಇಲ್ಲಿ ಹೋದ್ವನ ಈಗ ಅವು ಇಲ್ಲಿ ಹೋತನದ.
ಹಾಂ ಹೋಗೈತಿ ಇದು ಚಾಕ್ಲೇಟ್ ಅನ್ ಹೋಗೈತಿ.
ಅಡ್ರೆಸ್ ಬಿಟ್ಟಾರ ಅವ್ರ, ಅಡ್ರೆಸ್ ಬಿಟ್ಟಾರ ನೋಡರಿಪ್ಪ.
ಹಾಂ ಹ್ಞೂ ಬಿಟ್ಟಾರ.
ಅವು ಎರಡು ಸೀರೆ ಹೋದ್ ನೋಡು.
ದಡಿ ಸೀರೆ ಏನು ಮಮ್ಮಿ ಇಂದ ಕಾಂಚೀಪುರಂ ಸೀರೆ.
ಹ್ಞೂ ನೋಡಿ ಹೆಂಗೈತಿ.
ಹ್ಞೂ
ವಾ, ಮಸ್ತ್ ಐತಿ ನೋಡಮ್ಮ. ಇದೆ ಇದು ಸೆರಗ್ ನೋಡಿ, ಹಂಗ ಕುಂದಿರ್ತಾವ್ರಿ.
ಹೆಂಗೆ ಪಿನ್ ಮಾಡಿ ಉಟ್ಕೊಂತೀರಿ ಹಂಗೆ ಕುಂದಿರ್ತೈತಿ.
ಇದು ಬ್ಲೌಸ್ ಈ ಕಡೆ ಹಿಂಗ
ಹ್ಞೂ
ಸೂಪರ್ ಐತಿ ನೋಡಲ್ಲ.
ಮಸ್ತ್ ಅದ.
ಮೆತ್ತನ್ ಸೀರೆ ರೀ ಇವು.
ಮತ್ತು ನಾಳೆ ವಿಡಿಯೋದೊಳಗೆ ಮಡಿ ತೋರ್ಸೋಣ ಎಲ್ಲ.